Hi friends, Nishkala's parapancha YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಡಾಬಾ ಸ್ಟೈಲಲ್ಲಿ ಮಾಡುವಂತಹ ಮಶ್ರೂಮ್ ಗ್ರೇವಿ, ಮಶ್ರೂಮ್ ಕರಿನ ಹೇಗೆ ಮಾಡಿ ಮಾಡೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ನಾನಿಲ್ಲಿ ಈ ತರ ಮಶ್ರೂಮ್ನ ತಗೊಂಡಿದ್ದೀನಿ, ಎರಡು ತಗೊಂಡಿದ್ದೀನಿ ಮಶ್ರೂಮ್ನ. ಇದು ತರಕಾರಿ ಅಂಗಡಿಲೆಲ್ಲ, ಈಗ ವೆಜಿಟೇಬಲ್ ಶಾಪಲ್ಲೆಲ್ಲ ಸಿಗುತ್ತೆ. ಅದನ್ನ ತಗೊಂಡ್ ಬಂದಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇದನ್ನ ಕ್ಲೀನ್ ಮಾಡ್ಕೊಂತಿದ್ದೀನಿ. ಇವಾಗ ಯಾವ ತರ ಕ್ಲೀನ್ ಮಾಡೋದು ಮಶ್ರೂಮ್ ನಾನು ಅದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಅದು ಲೇಯರ್ ಈ ತರ ಬರುತ್ತೆ. ಈ ತರ ಹಿಡಿದ್ರೆ ಆ ಲೇಯರ್ಗಳೆಲ್ಲ ತಕ್ಕೊಂಡು ನೋಡಿ, ಇವಾಗ ಈ ತರ ಕ್ಲೀನ್ ಮಾಡ್ಕೊಬೇಕು ಇದನ್ನ. ಈ ಕ್ಲೀನ್ ಮಾಡ್ ಮಾಡಿದ್ದಾದ್ಮೇಲೆ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತೆ ಒಂದ್ ಎರಡ್ ಮೂರ್ ಸರಿ ನೀರ್ ಹಾಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಂಡು ಎತ್ತಿಟ್ಕೊಂತೀನಿ. ನಾನ್ ಮಾಡ್ತಾ ಇರೋ ಸ್ಟೈಲಲ್ಲಿ ನೀವು ಒಂದ್ಸರಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಡಾಬಾ ಸ್ಟೈಲ್, ಡಾಬಾ ಹೋಟೆಲಲ್ಲಿ ಹೇಗ್ ತಿಂತೀವೋ ಆ ಸ್ಟೈಲೇ ಇರುತ್ತೆ. ಅದ್ರ ಥಿಕ್ನೆಸ್ ಆಗ್ಬೋದು, ಅದು ಕಲರ್ ಆಗ್ಬೋದು, ತುಂಬಾ ಟೇಸ್ಟಿ ಆಗಿರುತ್ತೆ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ. ನಾವು ಚಿಕ್ಕವ್ರು ಇರುವಾಗೆಲ್ಲ ನಮ್ಮನೆ ಹಿಂದೆ ಫುಲ್ಲು ಜಾಗ ಇತ್ತು ತುಂಬಾ, ಅದ್ರಲ್ಲೆಲ್ಲ ಬಿಡ್ತಾ ಇತ್ತು. ನಮ್ಮ ಅಜ್ಜಿಯವರೆಲ್ಲ ಅಲ್ಲೇ ಕಿತ್ತು ಕಿತ್ಕೊಂಬರೋರು ತುಂಬಾ. ಅಯ್ಯೋ, ಎಷ್ಟೊಂದಂದ್ರೆ ಬಕೆಟ್ ಬಕೆಟ್ ಎಲ್ಲ ಸಿಗ್ತಾ ಇತ್ತು. ಅವಾಗ ಅದೇ ಖುಷಿ ಒಂದು, ಅದನ್ನ ಅಣಬೆ ಕೀಳೋದು ಅಂತ ಅಂದ್ರೆ ತುಂಬಾ ಖುಷಿ ಆಗೋದು. ಮನೇಲೆಲ್ಲ ಅದೇ ಎಲ್ರಿಗೂನು ಕೊಡೋದು, ಅಕ್ಕಪಕ್ಕ ಎಲ್ರಿಗೂನು ಕೊಡೋದು. ಹಾಗಾಗಿ ಅಣಬೆ ಅಂದ್ರೆ ನನಗೆ ಇಷ್ಟ ಮೊದ್ಲಿಂದನು, ನಾನ್ ತಿಂತೀನಿ. ಒಬ್ಬೊಬ್ರು ತಿನ್ನಲ್ಲ, ಟೇಸ್ಟ್ ಅಷ್ಟು ಇಷ್ಟ ಆಗಲ್ಲ ಒಬ್ಬೊಬ್ರಿಗೆ. ನೀವು ನೋಡಿ, ಈ ತರ ಒಂದ್ಸರಿ ಮಾಡ್ಕೊಂಡು ಟ್ರೈ ಮಾಡಿ, ಆ ಇಷ್ಟ ಆಗುತ್ತೆ, ತಿನ್ಬೋದು ಚೆನ್ನಾಗಿ. ಎಲ್ಲ ನಾನು ಹೀಗೆ ಕ್ಲೀನ್ ಮಾಡ್ಕೊಂತಾ ಇದ್ದೀನಿ. ಫಸ್ಟು ಎಲ್ಲ ಕ್ಲೀನ್ ಮಾಡಿ ಇಟ್ಟು ಅದನ್ನ ನೀಟಾಗಿ ವಾಶ್ ಮಾಡ್ಕೊಬೇಕು. ಉಪ್ಪೆಲ್ಲ ಹಾಕಿ, ಉಪ್ಪು ಅರಿಶಿನ ಎಲ್ಲ ಹಾಕಿ ನೀಟಾಗಿ ನಾವು ವಾಶ್ ಮಾಡ್ಕೊಬೇಕು. ಫ್ರೆಂಡ್ಸ್, ನನ್ನ ಚಾನಲ್ನ ಇನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಯಾಕಂದ್ರೆ ಏನಕ್ಕೆ ಹೀಗೆ ಹೇಳ್ತಿದ್ದೀನಿ ಅಂತಂದ್ರೆ, ತುಂಬಾ ಜನ ಸಬ್ಸ್ಕ್ರೈಬ್ ಆಗಿರೋರ್ಗಿಂತ ಸಬ್ಸ್ಕ್ರೈಬ್ ಆಗಿಲ್ದಿರೋರ್ ವಿಡಿಯೋ ತುಂಬಾ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಷ್ಟೇ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಒಂದು ಹೆಲ್ಪ್ ಆಗುತ್ತೆ ಅಂತ ನಾನು ಕೇಳ್ಕೊಂತೀನಿ. ವಿಡಿಯೋಸ್ ಎಲ್ಲ ಹೇಗ್ ಬರ್ತಿದೆ ಅಂತ ಗೊತ್ತಿಲ್ಲ ನನ್ಗಿದೆಲ್ಲ ಹೊಸದು. ಆ ಕಮೆಂಟ್ ಮಾಡಿ ತಿಳಿಸಿ ಹೇಗ್ ಬರ್ತಿದೆ ಅಂತ. ಇವಾಗ ನೋಡಿ, ನಾನಿಲ್ಲಿ ಒಂದ್ ಬಾಣ್ಲಿನ ಇಟ್ಕೊಂತಿದ್ದೀನಿ. ಇವಾಗ ಪಾತ್ರೆ ಬಿಸಿ ಆದ್ಮೇಲೆ ನಾನು ಅದಕ್ಕೆ ಒಂದು ಎರಡು ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂತಾ ಇದ್ದೀನಿ. ಎಣ್ಣೆನ ಹಾಕೊಂಡಾದ್ಮೇಲೆ ಅದು ಒಂದ್ ಸ್ವಲ್ಪ ಬಿಸಿ ಆಗ್ಲಿ. ಬಿಸಿ ಆದ್ಮೇಲೆ ನಾನು ಇಲ್ಲಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಿರುವಂತಹ ಬೆಳ್ಳುಳ್ಳಿನ ನಾನು ಫ್ರೈ ಮಾಡ್ಲಿಕ್ಕೆ ಹಾಕೊಂತಾ ಇದ್ದೀನಿ. ಒಂದ್ ಹತ್ತು ಹನ್ನೆರಡು ಬೆಳ್ಳುಳ್ಳಿನ ನಾನು ಸಿಪ್ಪೆ ತಗೊಂಡು ಯೂಸ್ ಮಾಡ್ಕೊಂತಾ ಇದ್ದೀನಿ.
ಇವಾಗ ಒಂದ್ ಸ್ವಲ್ಪ ಶುಂಠಿ, ಇವೆರಡನ್ನು ಕೂಡ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅದಾದ್ಮೇಲೆ ನಾನು ಇಲ್ಲಿ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಇವಾಗ ಫ್ರೈ ಮಾಡ್ಕೊಂತೀನಿ. ಸ್ವಲ್ಪ ಫ್ರೈ ಮಾಡ್ಕೊಬೇಕು ಇದನ್ನ. ಅದು ಬ್ರೌನ್ ಕಲರ್ ಬರೋವರೆಗೆ, ಜಾಸ್ತಿ ಏನ್ ಬೇಡ, ಮೀಡಿಯಂ ಬ್ರೌನ್ ಆದ್ರೆ ಸಾಕು. ಅದಾಗವರೆಗೂ ನಾವು ಈ ತರ ಫ್ರೈ ಮಾಡ್ಕೊಬೇಕು. ಈ ತರ ಮಾಡ್ಕೊಂಡ್ರೆ ನಿಮ್ಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಫ್ರೈ ಮಾಡ್ಕೊಂಡು ಮಾಡ್ತಿದ್ದೀನಿ. ಹಾಗೇನೂ ಕೂಡ ಮಾಡ್ತಾರೆ. ಇನ್ನ ಒಂದ್ ಎರಡ್ ಮೂರ್ ತರ ನಾನು ತೋರ್ಸ್ಕೊಡ್ತೀನಿ ನಿಮ್ಗೆ ಯಾವ ತರ ಮಾಡೋದು ಅಂತ. ಇದು ಡಾಬಾ ಸ್ಟೈಲಲ್ಲಿ ಈ ತರನೇ ಮಾಡೋದು, ಹಾಗಾಗಿ ನಾನು ಆ ತರ ನಾನು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಇವಾಗ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಇದಕ್ಕೆ ಎರಡು ಟೊಮೊಟೊನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಬೇಕು ನಾವು. ಇದನ್ನೆಲ್ಲ ಫ್ರೈ ಮಾಡಿ ಬೇಯಿಸ್ಕೊಂಡಾದ್ಮೇಲೆ ನೀರೇನ್ ಹಾಕೋದ್ ಬೇಡ, ಹಾಗೇನೆ ಬೇಯುತ್ತೆ ಟೊಮೊಟೊ, ಅದ್ರಲ್ಲಿ ನೀರ್ ಬಿಟ್ಕೊಳ್ಳುತ್ತಲ್ವಾ. ಹಾಗಾಗಿ ಇವಾಗ ನಾನು ಇದನ್ನ ಚೆನ್ನಾಗಿ ಬೇಯಿಸ್ಕೊಂತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡ್ರೆ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಇಲ್ಲಿ ಒಂದ್ ಸ್ವಲ್ಪ ಉಪ್ಪು ಹಾಕಿ ನಾನು ಸ್ವಲ್ಪ ಫ್ರೈ ಮಾಡ್ಕೊಂತಾ ಇದ್ದೀನಿ. ಅದು ಬೇಗ ಆಗುತ್ತೆ, ಬೇಗ ಬೇಯುತ್ತೆ ಉಪ್ಪು ಹಾಕಿದ್ರೆ ಟೊಮೊಟೊ. ಹಾಗಾಗಿ ನಾನು ಆದಷ್ಟು ಬೇಗ ನಾನ್ ವೆಜ್ ರೆಸಿಪೀಸ್ ಎಲ್ಲ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಆ ಇವಾಗ ಯಾಕಂದ್ರೆ ಸ್ವಲ್ಪ ಬ್ಯುಸಿ ಇದ್ದೀನಿ, ಹಬ್ಬ ಬರ್ತಾ ಇದೆ, ಹಾಗಾಗಿ ಮಾಡಕ್ ಆಗ್ತಾ ಇಲ್ಲ, ಮನೆ ಕ್ಲೀನಿಂಗು ಅದು ಇದು ಅಂತ. ನಾನು ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ನಾನ್ ವೆಜ್ ರೆಸಿಪಿ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವ ತರ ಅಡುಗೆಗಳೆಲ್ಲ ಮಾಡಿ ವಿಡಿಯೋ ಮಾಡಿ ಹಾಕ್ಬೇಕು ಅಂತ ನಿಮಗೆ ಅನ್ಸುತ್ತೆ ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾನು ಅದನ್ನ ಮಾಡಿ ನಾನು ನಾನು ನಿಮ್ ಜೊತೆ ವಿಡಿಯೋಸ್ನ ಶೇರ್ ಮಾಡ್ಕೊಂತೀನಿ. ಇವಾಗ ನೋಡ್ತಾ ಇರ್ಬೋದು, ಇದು ಟೊಮೊಟೊ ಎಲ್ಲ ಬೆಂದಿದೆ. ಇವಾಗ ನಾನು ಒಂದ್ ಪ್ಲೇಟಿಗೆ ಆರಿಸ್ಕೊಂತೀನಿ. ನಂಗೆ ಅಷ್ಟು ಟೈಮ್ ಇರ್ಲಿಲ್ಲ ಅದೇ ಪಾತ್ರೆಯಲ್ಲಿ ಬಿಟ್ಟು ಆರ್ಸಕ್ಕಿಡಕ್ಕೆ, ಯಾಕಂದ್ರೆ ಪಾತ್ರೆನೂ ತುಂಬಾ ಬಿಸಿ ಇರುತ್ತಲ್ವಾ. ಹಾಗಾಗಿ ಮಕ್ಳು ಸ್ಕೂಲಿಗೆ ಹೋಗಕ್ಕೆ ನಾನು ಬ್ರೇಕ್ಫಾಸ್ಟ್ ಮಾಡ್ತಿದ್ನಲ್ವಾ, ಆವಾಗ್ಲೇ ನಾನು ವಿಡಿಯೋ ಮಾಡ್ಕೊಂಡಿದ್ದೆ. ಹಾಗಾಗಿ ನಾನು ಒಂದ್ ಪ್ಲೇಟಲ್ಲಿ ಸೈಡಿಗೆ ತೆಗ್ದಿಟ್ಕೊಂಡಿದೀನಿ. ಇವಾಗ ಅದು ಇವಾಗ ತಣ್ಣಗಾಗಿದೆ, ನಾನು ಫ್ರೈ ಮಾಡ್ಕೊಂಡಿದ್ನಲ್ವಾ ಅದು. ಅದ್ರ ಜೊತೆಗೆ ಸ್ವಲ್ಪ ಒಂದು ಹತ್ತು ನಿಮಿಷ ಮುಂಚೆನೆ ನಾನು ಗೋಡಂಬಿನ ನೆನೆ ಹಾಕಿ ಇಟ್ಟಿದ್ದೆ ನೀರಲ್ಲಿ, ಅದನ್ನು ಕೂಡ ಆಡ್ ಮಾಡ್ಕೊಂಡು ನಾನು ಇವಾಗ ಇವಾಗ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂತಾ ಇದ್ದೀನಿ. ಆ ಸಣ್ಣಕ್ಕಿರ್ಲಿ, ತುಂಬಾ ಪೇಸ್ಟ್ ಆಗಿರ್ಲಿ, ತುಂಬಾ ದಪ್ಪ ದಪ್ಪ ಇರೋದ್ ಬೇಡ ಮಿಕ್ಸಿ ಮಾಡ್ಕೊಳ್ಳುವಾಗ. ಇವಾಗ ನಾನಿಲ್ಲಿ ಒಂದು ಬಾಣ್ಲಿ ತಗೊಂಡು ಅದಕ್ಕೆ ಎಣ್ಣೆ ಹಾಕೊಂಡಿದ್ದೀನಿ. ಇವಾಗ ಸ್ವಲ್ಪ ಜೀರಿಗೆ ಮತ್ತೆ ಎರಡು ಪಲಾವ್ ಎಲೆನ ಯೂಸ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಮಸಾಲೆ ಎಲ್ಲ ಬೇಡ ಅಂತ ನಾನು ಚಕ್ಕೆ ಏನು ಯೂಸ್ ಮಾಡ್ಕೊಳಕ್ ಹೋಗಿಲ್ಲ. ಇಲ್ಲಿ ನಾನು ಒಂದು ಸ್ಪೂನು ಖಾರದ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಮತ್ತೆ ಸ್ವಲ್ಪ ಗರಂ ಮಸಾಲ ನಾನು ಎಣ್ಣೆಗೆ ಹಾಕೊಂತಿದ್ದೀನಿ. ಹೀಗ್ ಮಾಡೋದ್ರಿಂದ ಆ ನಿಮಗೆ ಸಬ್ಜಿ ಪಲ್ಯ ಇದೆಯಲ್ಲ, ಅದು ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾವು ತುಂಬಾ ಉರಿಯಲ್ಲಿ ಇಟ್ಕೊಳ್ಳೋದು ಬೇಡ, ನಾವು ಫುಲ್ಲು ಗ್ಯಾಸ್ನ ಫುಲ್ ಲೋ ಅಲ್ಲಿ ಇಟ್ಕೊಂಡ್ಬಿಟ್ಟು ಇದನ್ನ ಸ್ವಲ್ಪ ಎಣ್ಣೆ ಬಿಡೋ ತರ, ಖಾರ ಎಲ್ಲ ಮಸಾಲೆ ಎಲ್ಲ ಫ್ರೈ ಆಗೋ ತರ ನಾವು ಮಾಡ್ಕೊಬೇಕು. ಜಾಸ್ತಿ ಉರಿ ಕೊಟ್ಬಿಟ್ರೆ ಅದು ಫುಲ್ ಕಪ್ಪಗಾಗ್ಬಿಡುತ್ತೆ, ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ. ಇವಾಗ ನೋಡ್ತಾ ಇರ್ಬೋದು, ನಾನು ಅವಾಗ್ಲೇ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನ ಪೇಸ್ಟ್ ಮಾಡ್ಕೊಂಡು ಇವಾಗ ಈ ಮಸಾಲ ಜೊತೆಗೆ ಆಡ್ ಮಾಡ್ಕೊಂತಾ ಇದ್ದೀನಿ. ಇದು ಎಣ್ಣೆ ಬಿಡ್ಬೇಕು ಇವಾಗ, ಅಲ್ಲಿವರೆಗೆ ನಾವು ಇದನ್ನ ಫ್ರೈ ಮಾಡ್ಕೊಬೇಕು. ಹೀಗೇನೆ ಫ್ರೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಟೇಸ್ಟು. ಆ ನಮ್ಮನೆಯವರು ಹೇಳ್ತಿದ್ರು ತುಂಬಾ ಚೆನ್ನಾಗಿ ಬಂದಿದೆ, ಈ ಸರಿನೂ ತುಂಬಾ ಚೆನ್ನಾಗಿ ಬಂದಿದೆ, ಏನಕ್ಕೆ ಅಂತ ಗೊತ್ತಿಲ್ಲ, ವಿಡಿಯೋ ಮಾಡ್ತಿದ್ಯಾ ಅಂತ ಇರ್ಬೋದು, ತುಂಬಾ ಚೆನ್ನಾಗಿದೆ ಟೇಸ್ಟ್ ಅಂತ ಹೇಳ್ತಾ ಇದ್ರು. ಮಕ್ಳೇನು ತಿನ್ನಲ್ಲ, ಗ್ರೇವಿ ತಿಂತಾರೆ, ಅವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ ಮಶ್ರೂಮ್ ಅಂದ್ರೆ. ಗ್ರೇವಿಯಲ್ಲಿ ತಿನ್ಕೊಂತಾರೆ, ಗ್ರೇವಿ ಇಷ್ಟ ಆಯ್ತು ಅವರಿಗೆ. ನೋಡಿ, ಹೀಗೆ ನಾನು ಅದನ್ನ ಮಿಕ್ಸ್ ಮಾಡ್ಕೊಂಡ್ ಮಾಡ್ಕೊಂಡು ನಾನು ಅದನ್ನ ಬೇಯಿಸ್ಕೊಂತಾ ಇದ್ದೀನಿ. ಅದೇನ್ ತುಂಬಾ ಹಸಿ ಏನ್ ಸ್ಮೆಲ್ ಇರಲ್ಲ, ಯಾಕಂದ್ರೆ ನಾವು ಆ ಫಸ್ಟು ಕೂಡ ನಾವು ಫ್ರೈ ಮಾಡ್ಕೊಂಡಿರ್ತೀವಲ್ವಾ ಈರುಳ್ಳಿ ಟೊಮೊಟೊ ಎಲ್ಲ, ಅದನ್ನ ನಾವಿವಾಗ ಒಂದ್ ಸ್ವಲ್ಪ ಒಂದ್ ಟೆನ್ ಮಿನಿಟ್ಸ್ ಅದನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು, ಹೈಯಲ್ಲಿ ಇಡೋದ್ ಬೇಡ, ಲೋ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಮೀಡಿಯಂ ಫ್ಲೇಮ್ ಇಟ್ರೆ ಸಾಕು. ಅದನ್ನ ನಾವು ಇವಾಗ ನೋಡಿ ಯಾವ ತರ ಕಲರ್ ಚೇಂಜ್ ಆಗ್ತಿದೆ ಅಂತ ನಿಮಗೆ ಗೊತ್ತಾಗ್ತಿದೆ, ಇವಾಗ ಕಾಣಿಸ್ತಿದೆ ಅಲ್ಲಿ. ಇವಾಗ ನಾನು ಇದಕ್ಕೆ ತೊಳೆದಿಟ್ಕೊಂಡಿರೋಂಥ ಮಶ್ರೂಮ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದೇನ್ ತುಂಬಾ ಬೇಯಿಸೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ತುಂಬಾ ಬೇಗ ಬೆಂದೋಗ್ಬಿಡುತ್ತೆ ಇದು. ಹಾಗಾಗಿ ಸ್ವಲ್ಪ ಟೈಮ್ ಬೈಸ್ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ನೋಡಿ, ನಾನು ಇದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹೀಗೇನೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ನಿಮ್ಗೆ ಯಾವ ತರ ತುಂಬಾ ಗಟ್ಟಿ ಬೇಕಂತ ಅಂದ್ರೆ ಈ ತರ ನೀವು ಮಾಡ್ಕೊಬೋದು, ಇಲ್ಲಾಂದ್ರೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕೊಂಡು ಸ್ವಲ್ಪ ಇನ್ನೊಂದ್ ಸ್ವಲ್ಪ ತೆಳ್ಳಗ್ ಬೇಕಂತ ಅಂದ್ರೆ ತೆಳ್ಳಗ್ ಮಾಡ್ಕೊಬೋದು. ನಾನು ಇಲ್ಲಿ ಇನ್ನೊಂದ್ ಸ್ವಲ್ಪ ನೀರ್ ಆಡ್ ಮಾಡ್ಕೊಂತೀನಿ, ತುಂಬಾ ಗಟ್ಟಿ ಏನ್ ಬೇಡ ಅಂತ. ನೋಡ್ತಾ ಇರ್ಬೋದು ಕಲರ್ ಎಷ್ಟ್ ಚೆನ್ನಾಗ್ ಬಂದಿದೆ ಅಂತ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಿದೆ ಟೇಸ್ಟ್ ಅನ್ನೋದನ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನಿಲ್ಲಿ ಗ್ಯಾಸ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು ಆ ಇವಾಗ ಸ್ವಲ್ಪ ಬೇಯಿಸ್ಕೊಂತಾ ಇದ್ದೀನಿ. ನೋಡ್ತಾ ಇರ್ಬೋದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾನು ಅದನ್ನ ಮಿಕ್ಸ್ ಮಾಡಿ ಇನ್ನ ಒಂದ್ ಐದ್ ನಿಮಿಷ ಲೋ ಫ್ಲೇಮಲ್ಲಿ ಹಾಗೆ ಇಟ್ರೆ ಮಶ್ರೂಮ್ ಗ್ರೇವಿ, ಅಣಬೆ ಗೊಜ್ಜು, ಡಾಬಾ ಸ್ಟೈಲಲ್ಲಿ ಮಾಡುವಂತ ಅಣಬೆ ಗೊಜ್ಜು ರೆಡಿ ಆಗುತ್ತೆ. ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್, ಹೇಗಿದೆ ಅನ್ನೋದನ್ನ ಪ್ಲೀಸ್ ತಿಳಿಸಿ ನನಗೆ. ನನಗೂ ಒಂದು ಖುಷಿ ಆಗುತ್ತೆ, ಹಾ ಚೆನ್ನಾಗಿ ಬಂದಿದ್ಯಾ ಇಲ್ವಾ, ಯಾರಾದ್ರೂ ಟ್ರೈ ಮಾಡಿದಾರಾ ಅಂತ ನನಗೂ ಗೊತ್ತಾಗುತ್ತೆ. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ರೆಡಿಯಾಗಿದೆ. ನಾನಿಲ್ಲಿ ಇವಾಗ ಗಾರ್ನಿಷಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂತಾ ಇದ್ದೀನಿ. ಇವಾಗ ಮಶ್ರೂಮ್ ಗ್ರೇವಿ ರೆಡಿಯಾಗಿದೆ.
ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನನ್ನ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye.